ಪಿಎಸೈ ತಿಪ್ಪರೆಡ್ಡಿ ರಾಜಕಾರಣ ಮಾಡ್ಬೇಕಾಗಿತ್ತು, ಕಾಕಿ ಬಿಚ್ಚು ಬಾ, ಮಾಡೋಣ ರಾಜಕಾರಣ, ಅದಕ್ಕೇನಿಲ್ಲ. ಆದ್ರೆ ಅರ್ಥ ಮಾಡ್ಕೋಬೇಕು ನೀವು, ಒಬ್ಬ ಹೆಂಗ್ ಪೊಲೀಸ್ ಆಫೀಸರ್ ಇದ್ದೀರಿ. ಈಗೊಂದು ಕಲ್ತು ಬಿಟ್ಟಿದ್ದಾರೆ ಇವರು PSI. ಇದು ಒಂದೇ ಅಲ್ಲ ಘಟನೆ, 3-4 ಕೇಸ್ಗಳಲ್ಲಿ ಇವರು ಸುವಮೋಟ ಕೇಸ್ಗಳನ್ನ ಬುಕ್ ಮಾಡಿದ್ದಾರೆ. ನಿನ್ನೆ ಏನು ಘಟನೆ ಅದು ಇಡೀ ರಾಜ್ಯಾದ್ಯಂತ ಕರೆದಿದ್ದಾರೆ. ಇವತ್ತು ನಡೀತಾ ಇದೆ. ಇವತ್ತು ಸ್ವತಃ ಗೃಹ ಸಚಿವರ ಮನೆ ಮುಂದೆ ನಡೀತು, ಮನೆ ಮುಂದೆ ಪ್ರತಿಭಟನೆ ನಡೀತಾ ಇದೆ. ಈ ರಾಜ್ಯದ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳ ಮನೆ ಮುಂದೆ ಮತ್ತು ಶಾಸಕರ ಮನೆ ಮುಂದೆ ಸಂಕ್ರಾಂತಿಯ ದಿನವನ್ನ ನಾವು ಗೋಪೂಜೆ ಮಾಡ್ತೇವೆ. ಗೋವುಗಳನ್ನ ನಿಮ್ಗೆ ಗೊತ್ತಿದೆ, ಎತ್ತುಗಳನ್ನ ಆಯಿಸಿ ಮಾಡ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅದು ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೇವೆ ಅಂದ್ರೆ ಮನೆ ಮುಂದೆ ಸಗಣಿಯಿಂದ ಸಾರಿಸ್ತೇವೆ. ಸಂಕ್ರಮಣ ದಿನ ಸಾರಿಸಿ ಅಲ್ಲಿ ಸಗಣಿಯಿಂದ ಏನು ಮೂರ್ತಿನ ಮಾಡಿ ಲಕ್ಷ್ಮೀದು ಅಲ್ಲಿ ಪೂಜೆ ಮಾಡ್ತೇವೆ. ಅದು ಹೋರಾಟ ನಮ್ದು. ನಿನ್ನೆ ನಿಮ್ಮ ಮನೆ ಬಾಗಿಲ ಮುಂದೆ ರಸ್ತೆ ಮೇಲೆ ಸಾಂಕೇತಿಕವಾದಂಥ ಹೋರಾಟಗಳನ್ನ ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಪ್ರತಿಷ್ಠೆ ಆಗಿ ತಗೊಂಡು ನಿನ್ನೆ ಹೋಗಿರೋದು ಎಷ್ಟು ಜನ ಅಲ್ಲಿ? ಒಂದು 15 ಜನ. ಇವ್ರ ಕೇಸಲ್ಲೇ ಬರೀತಾರೆ, ಅವನು ಏನೋ PSI ಫಿರ್ಯಾದಿ ಕೊಟ್ಟರೆ ಅದರಲ್ಲೇ ಬರೀತಾರೆ 15 ಜನ. ಅಲ್ಲಿ ನಿಮ್ಮ ಪ್ರತಿಭಟನೆ ಮಾಡ್ಬೇಕು, ಹೋರಾಟ ಮಾಡೋ 15 ಜನ ಹೋಗ್ತೀವ? ಒಂದು 500 ಜನ, ಒಂದು 300 ಜನ, 1000 ಜನ ಹೋಗ್ತೀವಿ. ಅಲ್ಲಿ ಅದನ್ನು ಪೂಜೆ ಮಾಡಿ ಒಂದು ಮನವಿ ಕೊಟ್ಟು, ಈ ರೀತಿ ನೀವು ಹಿಂದೂಗಳಿದ್ದೀರಿ, ನಾವೆಲ್ಲ ಹಿಂದೂಗಳಿದ್ದೀವಿ, ಒಬ್ಬ ಗೋತಾಯಿಯ ಕೆಚ್ಚಲನ್ನ ಕಡಿದಿದ್ದಾರೆ, ಅದರ ವಿರುದ್ಧ ನೀವು ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿ ಮನವಿ ಮಾಡೋದಕ್ಕೆ ಹೋಗಿರ್ತಕ್ಕಂಥದ್ದು. ಅದು ಪ್ರತಿಭಟನೆ ಅಲ್ಲ ನಿನ್ನೆ ಹೋಗಿರ್ತಕ್ಕಂಥದ್ದು. ಅದನ್ನು ಸ್ವಪ್ರತಿಷ್ಠೆಯಾಗಿ ತಗೊಳ್ತೀವಿ. ಹೋರಾಟಗಾರರು ಬಂದಾಗ ಅವ್ರನ್ನ ಗೌರವಯುತವಾಗಿ ನಡ್ಸ್ಕೊಳ್ಳೋದು ಬಿಟ್ಟು ಪೊಲೀಸರನ್ನ ಹಚ್ಚಿ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಇದ್ದರೆ ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ಕೆಲಸ ಇದೆ. ನಾನು ನೇರವಾಗಿ PSI ಕೇಳ್ತೀನಿ. ಇಲ್ಲಿ ಅವರು ಬರೀತಾರೆ, ನಿನ್ನೆ ನಾನು ಪೂರ್ತಿ ಓದ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳ್ತಾರೆ, ಶಾಸಕರ ಖಾಸಗಿ ನಿವಾಸವಾಗಿದ್ದು ಇಲ್ಲಿ ಯಾವುದೇ ರೀತಿಯ ಪ್ರತಿಭಟನೆ ಮಾಡುವುದು ಸರಿಯಲ್ಲ. ಶಾಸಕರ ಕುಟುಂಬದಲ್ಲಿರುವ ಮಹಿಳೆಯರು ಮತ್ತು ಮಕ್ಕಳು ಖಾಸಗಿತನಕ್ಕೆ ಧಕ್ಕೆಯಾಗುತ್ತದೆ. ಯಾರಿದ್ರಪ್ಪ ಅಲ್ಲಿ ಮನೆಯಲ್ಲಿ ನಿನ್ನೆ? ಇದ್ರ? ಅಲ್ಲಿ ಇದ್ದಿದ್ದು ಕಾಂಗ್ರೆಸ್ ಕಾರ್ಯಕರ್ತರು, ಶಾಸಕರು ಮನೆ ಅಷ್ಟೇ ಇದ್ದಿದ್ದು.
ಹೋಗ್ಲಿ, ಶಾಸಕರ ಮನೆ ಒಳಗೋದ್ರ ಇವ್ರು ಹೇಳ್ತಾರೆ, ಇವನು ಸುಳ್ಳು ಯಾಕೆ ಕೇಸ್ ಹೆಂಗ್ ಮಾಡ್ತಾನೆ ನೋಡಿ. PSI, ನಾನು ಅದಕ್ಕೆ ಹೇಳಿದ್ದು, ನೀನು ಕಾಕಿ ಬಿಚ್ಚಿಬಿಟ್ಟು ರಾಜಕಾರಣ ಮಾಡು. ಯಾಕೆ ಹೇಳಿದ್ದ ಆ ಮಾತಂದ್ರೆ ಅದಕ್ಕೆ ಹೇಳಿದ್ದು ಸುಳ್ಳು ಕೇಸು. ನಿನ್ನೆ ಮಾಧ್ಯಮದವ್ರು ನಿಮ್ಮ ಹತ್ರನೂ ಕೂಡ ಎಲ್ಲ ವಿಡಿಯೋ ಇದೆ. ಇನ್ಫ್ಯಾಕ್ಟ್ ನಮ್ಮ ಮಂಡಲ ಅಧ್ಯಕ್ಷರು ಕುತ್ತಿಗೆ ಹಿಡಿತಾರೆ ಅವ್ರು PSI. Video ಇದೆ, ಕುತ್ತಿಗೆ ಹಿಡಿತಾನೆ ನಮ್ಮ ಮಂಡಲ ಅಧ್ಯಕ್ಷರದ್ದು ಕುತ್ತಿಗೆ ಹಿಡಿತಾನೆ. ಇಲ್ಲಿ ಬರೀತಾನೆ ಯಾವುದೇ ಕಿಡಿಗೇಡಿಗಳು ಅಂತ. ತಿಪ್ಪಾರೆಡ್ಡಿ, ಈ ನಿನ್ನ ಆಟ ಈ ತಾಲೂಕಿನಲ್ಲಿ ನಡೆಯೋದಿಲ್ಲ. ಇನ್ನ ನೀ ಯಾರ ಮಾತುಗಳು ಕೇಳ್ಕೊಂಡು ಮಾಡ್ತಾ ಇದೆಯಾ ಗೊತ್ತಿದೆ ನನಗೆ. ನೀನೆಷ್ಟು ನಿಷ್ಠಾವಂತ ಅಧಿಕಾರಿ ಅಂತಲೂ ಗೊತ್ತಿದೆ ನಮಗೆ. ಬರೀತಾರೆ, ಮತ್ತೆ ಅವ್ರು ಹೇಳ್ತಾರೆ ಇಲ್ಲ ನಾವು ಪ್ರತಿಭಟನೆ ಅವನೇ ಬರ್ಕತ್ತಾರೆ. ಏನಂದ್ರ ಅವರು, ನಾನು ಯಾಕಂದ್ರೆ ಅವ್ರು ಬರೆದಿರೋದನ್ನ ಹೇಳ್ತಾ ಇದ್ದೀನಿ ಮಾಧ್ಯಮದ ಮುಂದೆ. ಈ ರೀತಿ ಏನು ಗೋವಿನ ಕೆಚ್ಚಲು ಕೊಯ್ದಂಥ ಘಟನೆ ಇದೆ, ಅದ್ರ ಬಗ್ಗೆ ಶಾಸಕರೇನು ಪ್ರತಿಕ್ರಿಯೆ ನೀಡಿಲ್ಲ, ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಪ್ರತಿಕ್ರಿಯೆ ಕೇಳಕ್ ಬಂದಿದ್ದೀವಿ ಅಂತ ಹೇಳ್ತಾರೆ. ಅಷ್ಟೇ ಅವ್ರು ಹೇಳೋದು. ಇನ್ಫ್ಯಾಕ್ಟ್ ಅವ್ರಿಗೆ ರಕ್ಷಣೆ ಕೊಡಬೇಕಾಗಿದೆ. ಅವ್ರು ಗೌರವಯುತವಾಗಿ ಅವ್ರ ಮನೆ ಮುಂದೆ ಕೂತ್ಕೊಳ್ಳಿ ಅಂತೇಳಿ ಅಲ್ಲಿ ನಿಲ್ಲಿಸಿ ಅವ್ರನ್ನ ಈ ರೀತಿ ಬಂದಿದ್ದಾರೆ ಅಂತೇಳಿ ಶಾಸಕರನ್ನ ಕರೆದು ಬೇಕಿದ್ರೆ ಪ್ರತಿಕ್ರಿಯೆ ಮಾಡಿಸಿ ಕಳಿಸ್ಬೋದಾಗಿತ್ತು. ಅದವ್ರ ಕರ್ತವ್ಯ ಒಬ್ಬ PSI. ಆದರೆ ಅದನ್ನು ಬಿಟ್ಟು ಒಬ್ಬ ರಾಜಕೀಯ ಪಕ್ಷದ ಏಜೆಂಟ್ ಮತ್ತು ಶಾಸಕರ ಚೈಲಾ ಥರ ಇವತ್ತು ವರ್ತನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ ಏನಂತ, ಏಕಾಏಕಿ ಶಾಸಕರ ಮನೆಯ ಕಂಪೌಂಡ್ನ ಗೇಟಿನ ಒಳಗಡೆ ನುಗ್ಗಿ ಸಗಣಿ ಒರೆಸಿ ಸಾರ್ವಜನಿಕ ಶಾಂತಿ ಭಂಗ ಮಾಡಿದ್ದಾರೆ, ಕಾಪಾಡುವಂತೆ ಮನವಿ ಮಾಡಿದರೂ ಕೂಡ ಒಪ್ಪಲಿಲ್ಲ ಅಂತ ಹೇಳ್ತಾರೆ. ಕಂಪೌಂಡಲ್ಲಿ ಯಾರು ಹೋಗಿಲ್ಲ, ಕಂಪೌಂಡ್ ಮುಂದ್ಗಡೆ ಹೋಗಿ ಅಲ್ಲಿ ಸಗಣಿ ಸಾರಿಸಿ ಪೂಜೆ ಮಾಡೋ ಪ್ರಯತ್ನ ಮಾಡಿರ್ತಕ್ಕಂಥ ನಮ್ಮೊಬ್ಬ ಕಾರ್ಯಕರ್ತ, ಇನ್ನೊಬ್ರು ಬಿಟ್ಟರೆ ಇಬ್ಬರೇ ಇಬ್ಬರು ಕಾರ್ಯಕರ್ತರಲ್ಲಿ ಮುಂದೆ ಅಲ್ಲಿ ಅವ್ರ ಮನೆ ಮುಂದೆ ಹೋಗಿರೋದು. ಉಳಿದವರೆಲ್ಲರೂ ಕೂಡ ಪೊಲೀಸರು ಹೊರಗಡೆನೆ ತಡೆದಿದ್ದಾರೆ.
ನೀನು ರಾಜಕಾರಣ ಮಾಡ್ತೀಯ? ಸಾರ್ವಜನಿಕ ಶಾಂತಿ ಕಾಪಾಡುವಂಥ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದು ನನ್ನ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಇರುತ್ತದೆ. ಇನ್ಫ್ಯಾಕ್ಟ್ ತಿಪ್ಪಾರೆಡ್ಡಿಯವರೇ, ನೀನು ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೀಯ ಕಾಕಿ ಹಾಕೊಂಡು. ನೀನೇನು ಸುಳ್ಳು ಕೇಸ್ ಮಾಡಿದೆಯಲ್ಲ, ಇದಕ್ಕೆ ತಕ್ಕ ಶಿಕ್ಷೆಯನ್ನು ನೀನು ಅನುಭವಿಸ್ತೀಯ ಮುಂದಿನ ದಿನಮಾನಗಳಲ್ಲಿ. ನೆನ್ಪಿಟ್ಕೊ. ಸರ್ಕಾರಗಳು ಬರ್ತವೆ ಹೋಗ್ತವೆ, ಇವತ್ತು ಸರ್ಕಾರ ಇರುತ್ತೆ, ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ. ನೀನೊಬ್ಬ PSI, ಎಲ್ಲ ಸಾರ್ವಜನಿಕರಿಗೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು, ಕಾನೂನುಬದ್ಧವಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಕಾಕಿ ಹಾಕ್ಕೊಂಡು ಕರ್ತವ್ಯ ನಿಷ್ಠೆ ತೋರಿಸ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೆಲಸ ಅದು. ನೀವು ಅದನ್ನು ಇನ್ಫ್ಯಾಕ್ಟ್ ನೀವು ಕರ್ತವ್ಯವನ್ನು ಉಲ್ಲಂಘನೆ ಮಾಡಿದ್ರಿ. ಸಾರ್ವಜನಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡ್ತಕ್ಕಂಥ ಏನು ಕರ್ತವ್ಯ ಇದೆ, ಅದಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಈ PSI ಮಾಡಿದ್ದಾರೆ. ಬಂದಿದ್ದಾರೆ. ನಾನು ನಿನ್ನೆ ನನಗೇನು ಜನರು ಕರ್ಸಕ್ಕೆ ಆಗ್ತಿಲ್ವಾ? ನಾನು ನಿನ್ನ ಕರೆ ಕೊಟ್ಟಿದ್ರೆ ನಮ್ಮ ಮುಖಂಡರಿಗೆಲ್ಲ ಫೋನ್ ಮಾಡಿ ಇಲ್ಲಿ ಕೂತಿದ್ರು. ನಾನು ಯಾರಿಗೂ ಒಬ್ರಿಗೂ ಫೋನ್ ಮಾಡಿಲ್ಲ. ನಾನು ಕರೆದಿದ್ರೆ 16,000 ಜನ ಬಂದಿರೋರು. ನಾನು ಯಾವುದೇ ಕಾರಣಕ್ಕೂ ಕಾನೂನು ವಿರುದ್ಧ ನಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ನಿನ್ನೆ ತಾಳ್ಮೆಯಿಂದ ನಡ್ಕೊಂಡಿದ್ದೀನಿ. ನಿನ್ನೆ ನಾನು ಸ್ಟೇಷನ್ಗೆ ಹೋದಾಗ ಅವ್ರು ನಡ್ಕೊಂಡಿದ್ದು ಯಾವ ರೀತಿ ನಡ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ. PSI ಗೂಳಿ ಥರ ನನ್ನ ಮೇಲೆ ನುಗ್ಗಿ ಬರ್ತಾನೆ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಏ ನೀವು ಹೋಗ್ರಿ. ಅವ್ನು ಮಾತಾಡಿರ್ತಕ್ಕಂಥ ಮಾತುಗಳು ಮತ್ತು ಆ ವ್ಯಕ್ತಿ ನಡ್ಕೊಂಡಿರ್ತಕ್ಕಂಥ ನಡವಳಿಕೆ, ಒಬ್ಬ ಹಿರಿಯ ಶಾಸಕರ ಜೊತೆ ಮತ್ತು ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ನನ್ನ ಜೊತೆ ಆ PSI ನಡ್ಕೊಂಡಿರ್ತಕ್ಕಂಥ ರೀತಿ ಇವತ್ತು ಪ್ರತಿಯೊಬ್ಬ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಅದು ಇವತ್ತು ಸಾರ್ವಜನಿಕವಾಗಿ ಬಹಿರಂಗ ಆಗಿದೆ, ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತೇಳಿ. ಆಮೇಲೆ ಇಬ್ಬರು ಪೊಲೀಸ್ನವರು, ಇಲ್ಲ ಸರ್ ತಪ್ಪಾಗಿದೆ, ಹೊರಗಡೆ ಒಳಗಡೆ ಬನ್ನಿ ಅಂತ. ನಾನು ಒಳಗಡೆ ಹೋಗಿ 5 ನಿಮಿಷ ಅಷ್ಟಾದರೂ ನಾನು ತಾಳ್ಮೆ ಕಳ್ಕೊಳ್ಳಿಲ್ಲ. 5 ನಿಮಿಷ ಕೂತ್ಕೊಂಡು ನಾನು ಹೇಳಿದೆ ಅವ್ರಿಗೆ, ನೋಡಪ್ಪ ನೀವು ಮಾಡೋದು ಸರಿಯಲ್ಲ ಇದು, ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರಿದ್ದೀರಾ, ಈಗ ತಾನೇ ನೀವು ನೌಕರಿಗೆ ಸೇರಿದ್ದೀರಾ, ಒಬ್ಬ ಪೊಲೀಸ್ ಅಧಿಕಾರಿ ಯಾವ ರೀತಿ ನಡ್ಕೊಳ್ಬೇಕು ಸಾರ್ವಜನಿಕರ ಜೊತೆ, ರೈತರ ಜೊತೆ, ಹೋರಾಟಗಾರರ ಜೊತೆ ಅನ್ನೋದನ್ನು ನೀವು ಕಲಿಬೇಕಾಗ್ತದೆ. ಆಯಿತು, ಅವ್ರನ್ನ ಬಿಟ್ಟು ಕಳಿಸಿ. ಒಂದು ವೇಳೆ ನೀವು ಮಾಡೋದಾದರೆ ಯಾವ ಸೆಕ್ಷನ್ನ ಕೇಸ್ ಹಾಕ್ತೀರಿ ಹೇಳಿ. ಅವರು ಮಾಡಿರ್ತಕ್ಕಂಥದ್ದು ಅಪರಾಧ ಅಂತ ನಿಮ್ಗೆ ಅನಿಸ್ತಲ್ಲ, ಅವ್ರ ಮನೆ ಮುಂದೆ ಹೋಗಿ ಏನೋ ಸಗಣಿ ಹಾಕಿ ರಂಗೋಲಿ ಸಾರ್ಸಕ್ಕೆ ಹೋಗಿರ್ತಕ್ಕಂಥದ್ದು ಅಪರಾಧ ಅನ್ನೋದಾದರೆ ಯಾವ ಸೆಕ್ಷನಲ್ಲಿ ಮಾಡ್ತೀರಿ?
ಯಾರಿಗೆ ಶಾಸಕರ ಖಾಸಗಿ ಧನಕ್ಕೆ ತೊಂದರೆ ಆಗಿದೆಯಾ? ಹಾಗಿದ್ರೆ ಅವ್ರು ಶಾಸಕರು ಕೇಸ್ ಕೊಟ್ಟರು ತಗೊಳ್ಳಿ, ಅವ್ರ ಕಾನೂನು ಪ್ರಕಾರ ಏನು ಮಾಡ್ಲಿಕ್ಕೆ ಬರ್ತದೋ ಮಾಡಿ. ತಾನೇ ಸ್ವಯಂ ಪ್ರೇರಣೆಯಿಂದ PSI ನಾನು ಮ್ಯಾಲೆಯವ್ರು ಕೇಳ್ಬೇಕ್ರಿ. ಹಂಗಂದ್ರೆ ನಿಮ್ಗೆ SP ಹೇಳಿದ್ರ? ಯಾರು ಹೇಳಿದ್ರು ನೀನು ಸ್ವಯಂ ಪ್ರೇರಣೆ ಕೇಸ್ ಮಾಡೋಕ್ಕೆ? ಯಾರು ಹೇಳಿರಲ್ಲ ಹಿರಿಯ ಅಧಿಕಾರಿಗಳು. ಅದಕ್ಕೆ ಇದನ್ನೀಗಾಗಲೇ ನಾನು ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿದ್ದೇವೆ. ಸ್ಪೆಷಲಿ PSI ನಾವಿದು ನೋಟು ಮಾಡ್ಕೊಂಡಿದ್ದೇವೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಗಮನಕ್ಕೆ, ವಿರೋಧ ಪಕ್ಷದ ನಾಯಕರ ಗಮನಕ್ಕೆ ತಂದಿದ್ದೇವೆ. ಏನು ನಡೆದಿರ್ತಕ್ಕಂಥ ಘಟನೆ ಸಂಪೂರ್ಣ ವಿವರ ನಮ್ಮ ವರಿಷ್ಠರಿಗೆ ತಿಳಿಸುವಂಥ ಕೆಲಸ ಮಾಡಿದ್ದೇವೆ. ಆದಷ್ಟು ಬೇಗ ಈ ಏನು ಇತ್ತೀಚೆಗೆ ಪೊಲೀಸರ ನಡವಳಿಕೆ ಇದೆ, ಬಹುಶಃ ಇತ್ತೀಚೆಗೆ ಯಂಗ್ಸ್ಟರ್ಸ್ ಕೆಲವು ಜನ PSIಗಳು ಬರ್ತಾ ಇದ್ದಾರೆ, ಎಲ್ಲರೂ ಹಂಗಿಲ್ಲ, ದಿನ 10 ತಪ್ಪು ಮಾಡಿ ಸಿಕ್ಕಿಬಿಡ್ತಾರೆ. ಇವರೆಷ್ಟು ಲೂಟಿಕೋರರು ಅಂತೂ ಗೊತ್ತಿದೆ ನನಗೆ, ದಿನ ಯಾರ್ಯಾರ ಹತ್ರ ಎಷ್ಟು ವಸೂಲಿ ಮಾಡ್ತಾರಂತೂ ಗೊತ್ತಿದೆ. ಈ PSI ನಾವು ಮನಸ್ಸು ಮಾಡಿದರೆ ಇವನು ದಿನ ಒಂದೊಂದು ಕೇಸಲ್ಲಿ ಬುಕ್ ಆಗ್ತಾನೆ. ಇದು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ವರಿಷ್ಠ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಅದ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ವರಿಷ್ಠ ಅಧಿಕಾರಿಗಳಿಗೆ ಮತ್ತು ಬೇರೆ ಬೇರೆ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನಿನ ರೀತಿಯಿಂದ ಈ ವ್ಯಕ್ತಿ ಮೇಲೆ ಏನೇನು ಕಂಪ್ಲೇಂಟ್ಸ್ಗಳನ್ನ ಫೈಲ್ ಮಾಡಬೇಕು ಮತ್ತು ಏನೇನು ಯಾವ ರೀತಿಯಾದಂಥ ನಮ್ಮ ಕರ್ತವ್ಯಗಳು ಏನಿದೆ ನಾವು ಮಾಡಬೇಕು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಅಧಿಕಾರ ಏನೈತೆ ಅಂತ ತೋರಿಸ್ಬೇಕು. ಈ ವ್ಯಕ್ತಿಗೆ ಪ್ರಜೆಗಳಿಗೆ ಏನು ಅಧಿಕಾರ ಇದೆ ಅನ್ನೋದನ್ನು ತೋರಿಸಿದ್ರೆ ಅರಿವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥವ್ರಿಗೆ ಏನೇನು ನಾವು ನಮ್ಮ ಒಂದು ರಾಜ್ಯ ಮಟ್ಟದ ನಾಯಕರ ಮುಖಾಂತರ ಏನು ಮಾಡಬೇಕು ನಾವು ಮಾಡ್ತೇವೆ. ಆದಷ್ಟು ಶೀಘ್ರದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ನಾಯಕರ ಜೊತೆ ಚರ್ಚೆ ಮಾಡಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳೋರಿದೆ. ನಾನು ಡೇಟ್ಗಳನ್ನು ನಮ್ಮ ಹಳ್ಳಿಗಳಿಗೆ ಹೋಗ್ತೇನೆ. ಯಾರ್ಯಾರು ವಿರೋಧ ಪಕ್ಷದ ಕಾರ್ಯಕರ್ತರು ಆಕ್ಟಿವ್ ಆಗಿ ನಮ್ಮ BJP ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರನ್ನ ಕರ್ಸೋದು. ಏ ನೀನೇನೋ ಭಾಳ ರಾಜಕಾರಣ ಮಾಡ್ತೀಯಂತೆ, ನೀನು ಮಾಡಬೇಡ ಊರಾಗ, ನೀನು ಮಾಡಿದ್ರೆ ನೋಡಿ ನೀನು ಬೇರೆ ಯಾವ್ದಾರು ಕೇಸ್ನ ಬುಕ್ ಮಾಡ್ತೀನಿ ಅಂತ. ಏ ತಿಪ್ಪಾರೆಡ್ಡಿ, ಆದರೆ ಇಲ್ಲಿವರೆಗೆ ಆ್ಯಕ್ಷನ್ ತೊಗೊಂಡಿಲ್ಲ, ನಾನು ಆ್ಯಕ್ಷನ್ ಮಾಡಿಲ್ಲ. ಸಣ್ಣ ವಯಸ್ಸಿನಲ್ಲಿ ನೀವು ಅಧಿಕಾರಿಯಾಗಿದ್ದೀರಿ, ತಿಳ್ಕೊಳ್ತಾರೆ ಅಂತ ಸುಮ್ಮನಿದ್ದೀನಿ. ನೀವು ಶಾಸಕರ ಕೈಗೊಂಬೆಯಾಗಿ ಮಾಡ್ತಾ ಇದ್ದೀಯ ಅಂತ ಗೊತ್ತು ನಮಗೆ. ಆದರೆ ಯಾವುದು ಕಾನೂನುಬದ್ಧವಾಗಿರ್ತದೆ, ಯಾವುದು ಕಾನೂನು ಬಾಹಿರವಾಗಿಂದ ಗೊತ್ತಿದೆ ನನಗೆ. ನೀನು ಯಾರು ದೋಸ್ತಿಲ್ಲಿ, ನೀನು ಯಾರು ಕ್ಲಾಸ್ಮೇಟ್ ಆಗಿದ್ದಿ, ಯಾರು ದಿನ ನಿನಗೆ ಯಾರು ಮಾತು ಕೇಳಿ ಮಾಡ್ತಾ ಇದ್ದೀಯಾ, ನನಗೆ ಇತಿಹಾಸ ಪೂರ್ತಿ ಗೊತ್ತಿದೆ ನನಗೆ. ಇವತ್ತೇನು ನಿನ್ನೆ ನಮ್ಮ ಮಂಡಲ ಅಧ್ಯಕ್ಷರು ಕುತ್ತಿಗೆ ಹಿಡಿದು ಅವ್ರನ್ನ ಅವಮಾನ ಮಾಡಿದ್ದಾರೆ. ಜೊತೆಗೆ ನಮ್ಮ ಕಾರ್ಯಕರ್ತರಿಗೆ ಮತ್ತು ರೈತರಿಗೆ ಅವಮಾನ ಮಾಡ್ತಕ್ಕಂಥ ಏನು ಕೆಲಸ ಮಾಡಿದ್ದಾರೆ. ನಾವು ನಿನ್ನೆ ತಾಳ್ಮೆಯಿಂದ ನಡ್ಕೊಂಡಿದ್ದೇವೆ. ಪೊಲೀಸ್ನವ್ರು ಬಂದಾಗೂ ಕೂಡ ನಾವು ಶಾಂತ ರೀತಿಯಿಂದ ನಡ್ಕೊಂಡಿದ್ದೀವಿ. ಪೊಲೀಸ್ ಸ್ಟೇಷನ್ನಲ್ಲಿ ಹೋರಾಟ ಮಾಡಬೇಕಾದ್ರೂ ಶಾಂತ ರೀತಿಯಿಂದ ಮಾಡಿದ್ದೀವಿ. ಕಾನೂನಿನ ಚೌಕಟ್ಟಲ್ಲಿ ನಾವು ನಡ್ಕೊಂಡಿದ್ದೇವೆ. ನಿನ್ನೆ ಘಟನೆಗಳ ಕೈ ಮೀರಬಾರ್ದು. ಅದರ ಅರ್ಥ ನಾವು ವೀಕಿದ್ದೀವಿ ಅಂತಲ್ಲ. ಈಗಾಗಲೇ CT Ravi ಕೇಸಲ್ಲಿ ಪೊಲೀಸ್ ಇಲಾಖೆಗೆ ಕರ್ನಾಟಕ ಜನ ಚೀತು ಅಂತ ಉಗಿದಿದ್ದಾರೆ, ಗೊತ್ತಿದೆ ನಿಮಗೆ. ಯಾವ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯನ ರಾತ್ರಿ ಎಲ್ಲ ಓಡಾಡಿಸಿದ್ದಾರೆ ಅಂತ. ನಿನ್ನೆನೂ ಕೂಡ ಒಂದು 500 ವ್ಯಾನು, ಒಂದು 2-3 ವ್ಯಾನ್ ಕರೆಸಿದ್ದಾರೆ. ಆಮೇಲೆ.